Drone prathapa ಅವರು ಬಿಗ್ ಬಾಸ್ ಮನೇಲಿ ನೋಡಿದ್ರೆ ಮತ್ತೆ ಡ್ರೋನ್ ಮಾಡುವುದನ್ನು ನೋಡಿದ್ರೆ, ಆದರೆ ರೈತನ ಕೆಲಸ ಮಾಡುವುದನ್ನು ನೋಡಿದ್ರ? ನೋಡೇ ಇರಲಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ರೈತನಾಗಿ Drone prathapa ಯಾವ ರೀತಿ ಜಮೀನಿನಲ್ಲಿ ಗದ್ದೆಯಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಈ ಒಂದು ವಿಡಿಯೋನ ಅವರೇ ಖುದ್ದು ಶೇರ್ ಮಾಡ್ಕೋತಾರೆ. ನಾನು ಕೂಡ ಒಬ್ಬ ರೈತ, ನನಗೂ ಕೂಡ ಈ ಒಂದು ರೈತ ಕೆಲಸ ಮಾಡುವುದು ಅಂದರೆ ತುಂಬಾ ಇಷ್ಟ. ಸೊ ಹೀಗಾಗಿ ಈ ಒಂದು ವಿಡಿಯೋನ ಶೇರ್ ಮಾಡ್ಕೋತೇನೆ. ನಾನು ಕೂಡ ರೈತನ ಮಗ ಆದಂಥ ಕಾರಣ ನಾನು ಇಲ್ಲಿ ಬೆಳೆನ ಬೆಳೆಯೋಕೆ ಇಷ್ಟಪಡ್ತೇನೆ. ನನಗೂ ಕೂಡ ತುಂಬಾ ಇಷ್ಟ. ನನಗೂ ಕೂಡ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೂಡ Prathapa ಅವರು ಒಂದು ವಿಡಿಯೋನ ಶೇರ್ ಮಾಡ್ಕೋತಾರೆ. ಮತ್ತೆ ನಮ್ಮ ಊರಿನವರು ಯಾವ ರೀತಿ ಹಾಡು ಹೇಳ್ತಾರೆ, ಸೊ ಅಕ್ಕಪಕ್ಕದ ಊರನ್ನು ಎಲ್ಲರೂ ಕೂಡ ನಾಟ್ಯ ಎಲ್ಲ ಮಾಡ್ತಿರ್ತಾರಲ್ಲ, ಸೊ ಅವರ ಒಂದು ವಿಡಿಯೋ ಫೋಟೋವನ್ನು ಕೂಡ ಕ್ಲಿಕ್ಕಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. Prathapa ಅವರು ಬಿಗ್ ಬಾಸ್ನಲ್ಲಿ ಯಾವ ರೀತಿ ಸೆನ್ಸೇಷನ್ ಆಗಿದ್ರು, ಆ ಬಳಿಕ ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡ್ರು. ಆದ್ರೆ ಈಗ ನಾಪತ್ತೆ ಆಗ್ಬಿಟ್ಟಿದೆ. ಅಂದ್ರೆ ಇಲ್ಲಿ ಒಂದು ಡ್ರೋನ್ ವಿಚಾರದಲ್ಲಿಯೂ ಕೂಡ ಕೆಲಸ ಕಾಣಿಸ್ಕೋತಾನೆ ಇಲ್ಲ Prathapa ಅವರು. ಸೊ ಹೀಗಾಗಿ ಸಾಕಷ್ಟು ಜನ ಇದ್ರ ಬಗ್ಗೆ ಕೇಳ್ತಾನೆ ಇರ್ತಾರೆ, ಎಲ್ಲಿ ನೀವು ಡ್ರೋನ್ ಮಾಡ್ತಾನೆ ಇಲ್ವಲ್ಲ, Drone prathapa ಅವರು ಡ್ರೋನ್ ಅಂತ ಹೆಸರಿಟ್ಕೊಂಡಿದ್ದಾರೆ, ಡ್ರೋನ್ ತಯಾರಿಕೆ ಒಂದು ವಿಡಿಯೋ ಆಗಲಿ ಏನೂ ಕೂಡ ಶೇರ್ ಮಾಡೋದೇ ಇಲ್ವಲ್ಲ ನೀವು ಅಂತ ಕೂಡ ಪ್ರಶ್ನೆ ಮಾಡ್ತೀವಿ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.